ಯದ್ಯಪಿ ಭಗವಂತ ಪುರುಷೋತ್ತಮ ಯೋಗ ಇದರಲ್ಲಿ ಅನೇಕ ಅಭೂತಪೂರ್ವವಾದ ವಿಚಾರವನ್ನು ಹೇಳ್ತಾ, ಹಿಂದೆ 14 ಅಧ್ಯಾಯಗಳಲ್ಲಿ ಏನೆಲ್ಲ ವಿಷಯಗಳ ಪ್ರತಿಪಾದನೆ ಮಾಡಿದ್ದಾನೆ, ಅಂತಹ ಸಮಗ್ರ ಭಗವದ್ಗೀತೆಯ ಸಾರರೂಪವಾಗಿ ಪುರಾಣ ಪುರುಷೋತ್ತಮ ಯೋಗ ಅಂತ 15ನೆಯ ಅಧ್ಯಾಯದಲ್ಲಿ ಇದು ಕೇವಲ ಭಗವದ್ಗೀತೆಯ ಸಾರ ಮಾತ್ರ ಆಗದೆ, ಹೇಗೆ ಮಹಾಭಾರತ ಶಾಸ್ತ್ರಗ್ರಂಥಗಳ ಸಾರವೋ 15ನೆಯ ಅಧ್ಯಾಯವೂ ಕೂಡ ಸಮಗ್ರ ವೇದಾಂತದ ತಿರುಳು ಅಂತಹ ತನ್ನ ನಿಲುವನ್ನು ಭಗವಂತ, ತತ್ವಗಳ ಚಿಂತನೆಯನ್ನು ಭಗವಂತ ಆ ಪುರಾಣ ಪುರುಷೋತ್ತಮ ಯೋಗದಲ್ಲಿ ಮಾಡ್ತಾ, ಏತದ್ ಬುದ್ಧ್ವಾ ಬುದ್ಧಿಮಾನ್ ಸ್ಯಾತ್ ಕೃತಕೃತ್ಯಶ್ಚ ಭಾರತ, ಹೀಗೆಲ್ಲ ಭಗವಂತ ತಾನು ಆ ಅಧ್ಯಾಯದಲ್ಲಿ ವರ್ಣನೆ ಮಾಡ್ತಾ, ಈ 16ನೆಯ ಅಧ್ಯಾಯದಲ್ಲಿ ಪುಮರ್ಥ ಸಾಧನ ವಿರೋಧೀನಿ ಅನೇನ ಅಧ್ಯಾಯೇನ ದರ್ಶಯತಿ ಅಂತ ಜಗದ್ಗುರು ಶ್ರೀಮದ್ ಮಧ್ವಾಚಾರ್ಯರು ಇದರಲ್ಲಿ ಈ 16ನೆಯ ಅಧ್ಯಾಯದಲ್ಲಿ ಪ್ರತಿಪಾದಿಸಿದ ವಿಷಯಗಳ ಸಂಗ್ರಹವನ್ನು ಮಾಡಿಕೊಡ್ತಾ ಇದ್ದಾರೆ. ಪುರುಷಾರ್ಥ ಸಾಧನೆ, ಅದಕ್ಕೆ ವಿರೋಧವಾದದ್ದು ಯಾವುದು? ಯಾವುದು ಇದ್ದರೆ ನಾವು ಮೋಕ್ಷಾದಿ ಪುರುಷಾರ್ಥವನ್ನು ಪಡಿಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಈ ಅಧ್ಯಾಯದಲ್ಲಿ ಕೃಷ್ಣ ಪರಮಾತ್ಮ ಅರ್ಜುನನ ನೆಪ ಮಾಡಿಕೊಂಡು ತಿಳಿಸ್ತಾ, ಹಿಂದೆ 9ನೆಯ ಅಧ್ಯಾಯದಲ್ಲಿ ಕೃಷ್ಣ ಕೆಲವರು ನನ್ನನ್ನು ಮನುಷ್ಯ ಅಂತ ತಿಳ್ಕೊಳ್ತಾರೆ, ಭಗವಂತ ಅಂತ ತಿಳಿಯುವ ಯೋಗ್ಯತೆ ಅವರಿಗೆ ಇರೋಲ್ಲ. ನೋಡಿ, ದೇವರು ಮೀನಾಗಿ ಅವತರಿಸಿ ಬಂದ, ಅದಕ್ಕೆ ಮತ್ಸ್ಯಾವತಾರ ಅಂತಾರೆ. ದೇವರು ಮೀನಾಗಿ ಎಲ್ಲಿ ಬರಬೇಕು? ನೀರೊಳಗೆ ಬರಬೇಕು. ದೇವರು ನೀರಿನಲ್ಲಿ ಮೀನಾಗಿ ಬಂದಾಗ ಉಳಿದೆಲ್ಲ ಮೀನುಗಳು ಕೂಡ ನಮ್ಮಂತೆ ಇದು ಒಂದು ಮೀನಂತ ತಿಳ್ಕೊಳ್ಳುತ್ತೆ ವಿನಃ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ತಿಳಿಯುವ ಯೋಗ್ಯತೆ ಉಳಿದ ಮೀನುಗಳಿಗೆ ಏನು ಗೊತ್ತಾಗ್ಲಿಕ್ಕೆ ಸಾಧ್ಯ? ಹೇಗೋ ಹಾಗೆ ಜನರ ಮಧ್ಯದಲ್ಲಿ ಜನಿಸುವ ಭಗವಂತನನ್ನು ಎಲ್ಲ ಜನ ಸಾಮಾನ್ಯ ನಮ್ಮ ಹಾಗೆ ಅವನೊಬ್ಬ ಅಂತ ತಿಳ್ಕೊಂಡ್ರೆ ವಿನಃ ಅವನು ಭಗವಂತ ಅಂತ ತಿಳಿಯುವ ಯೋಗ್ಯತೆ ಅವರಿಗಿಲ್ಲ. ದೇವರು ಅಲೌಕಿಕವಾದ ಯಾವುದೇ ತನ್ನ ಕಾರ್ಯವನ್ನು ತಾನು ದೇವರು ಅಂತ ತಿಳ್ಕೊಳ್ಳಿ ಅಂತ ತೋರಿಸಿದ್ರೂ ಕೂಡ ಅದನ್ನು ಕೂಡ ಮಾನವೀಯ ಮೌಲ್ಯಗಳಲ್ಲಿಯೇ ಅದನ್ನು ನೋಡ್ತಾರೆ. ತಮ್ಮ ದೃಷ್ಟಿಕೋನದಲ್ಲಿಯೇ ವಿಮರ್ಶಿಸಿ ಆ ಭಗವಂತನ ಬಗ್ಗೆ ನಿಂದಾತ್ಮಕವಾದ ತಮ್ಮ ನಿಲುವನ್ನು ಪ್ರಕಟಿಸ್ತಾರೆ. ಕೃಷ್ಣಾವತಾರದಲ್ಲಿ ಅಂತೂ ಅದು ಭಾರಿ. ಕೃಷ್ಣನ ಚೋರತ್ವ ಜಾರತ್ವ ಇದನ್ನೆಲ್ಲ ನೋಡಿ ರಾಮನ್ ಬೇಕಾದ್ರೆ ದೇವರಂತ ನಂಬಬಹುದು, ಕೃಷ್ಣನ್ ನಂಬಲಿಕ್ಕೆ ಬರೋಲ್ಲ. ದಾಸರಂತಾರೆ, ನಿನ್ನ ಗುಣಗಳ ನಂಬುಗೆ ಎನಗಿಲ್ಲ, ನೀನು ದೇವರಂತ ನಂಬಲಿಕ್ಕೆ ಸಾಧ್ಯ ಇಲ್ಲ. ಇಂಥವರೆಲ್ಲ ಆಸುರಿ ಸ್ವಭಾವದವರು. ಭಗವಂತನ ದಿವ್ಯವಾದ ಜನ್ಮ ಕರ್ಮಗಳ ಸರಿಯಾದ ಅರಿವಿಲ್ಲದೆ ಭಗವದ್ವೇಷಿಗಳಾಗಿ ಭಗವಂತನನ್ನು ಮರೆತು ಭಗವಂತನಿಗೆ ಬೆನ್ನು ತೋರಿಸಿ ಇಡೀ ಜೀವನವನ್ನು ಯಾರು ನಡೆಸ್ತಾರೆ ಅವರೆಲ್ಲ ಆಸುರಿ ಸ್ವಭಾವದವರು. ಕೃಷ್ಣ ಹೇಳಿದ್ದಾನೆ, ಅವಜಾನಂತಿ ಮಾಂ ಮೂಢಾಃ ಮಾನುಷೀಂ ತನುಮಾಶ್ರಿತಂ ಪರಂಭಾವಂ ಅಜಾನಂತಹ ಮಮ ಭೂತ ಮಹೇಶ್ವರಂ ಮೋಗಾಶ ಮೋಘಕರ್ಮಾಣಃ ಮೋಘಜ್ಞಾನ ವಿಚೇತಸಃ ರಾಕ್ಷಸೀಂ ಆಸುರೀಂ ಚೈವ ಪ್ರಕೃತಿಂ ಮೋಹಿನೀಂ ಶ್ರಿತಾಃ. ಇವರೆಲ್ಲ ಆ ರೀತಿ ಇರ್ತಕ್ಕಂಥವರು ಅಂತ. ಹಾಗೆ ಭಗವಂತ ಆಸುರಿ ಮತ್ತು ದೈವಿ ಸ್ವಭಾವದ ಜನರ ಬಗ್ಗೆ ಸಂಕ್ಷೇಪವಾಗಿ 9ನೇ ಅಧ್ಯಾಯದಲ್ಲಿ ಏನೆಲ್ಲ ಹೇಳಿದ್ದಾನೋ, 15ನೇ ಅಧ್ಯಾಯದಲ್ಲಿ ಯಾರು ತನ್ನನ್ನು ಹೊಂದುತ್ತಾರೆ, ಭಗವಂತನನ್ನು ಹೊಂದುವವರ ಲಕ್ಷಣ ಏನು ಅಂತ ಕೇಳಿದಾಗ, ನಿರ್ಮಾಣ ಮೋಹಾಜಿತ ಸಂಗದೋಷಾ ಅಧ್ಯಾತ್ಮ ನಿತ್ಯ ವಿನಿವೃತ್ತ ಕಾಮಾಃ ದ್ವಂದ್ವೈರ್ವಿಮುಕ್ತಾ ಸುಖ ದುಃಖ ಸಂಜ್ಞೈಃ ಗಚ್ಚಂತ್ಯ ಮೂಢಾಃ ಪದಮವ್ಯಯಂತತ್. ಇದು ಭಗವಂತ 15ನೇ ಅಧ್ಯಾಯದಲ್ಲಿ ತಾನು ತಿಳಿಸಿರ್ತಕ್ಕಂಥದ್ದು.
ಯಾರು ಮೋಹವನ್ನು ಬಿಟ್ಟಿದ್ದಾರೆ, ಸಂಘದೋಷ ವರ್ಜಿತರಾಗಿದ್ದಾರೆ, ನಿತ್ಯದಲ್ಲಿ ನಿರಂತರವಾಗಿ ಭಗವಂತನ ವಿಷಯವನ್ನು, ದೇವರ ಬಗ್ಗೆ ತಿಳಿಬೇಕು ತಿಳಿಬೇಕು ಅಂತ ತಮ್ಮ ಜೀವನ ನಡೆಸ್ತಿರ್ತಾರೆ. ಎಲ್ಲ ಕಾಮನೆಗಳು ಅದನ್ನು ಗೆದ್ದಿರ್ತಾರೆ. ಅವ್ರನ್ನ ಏನಾದರೂ ಬೇಕಾ ಅಂತ ಕೇಳಿದ್ರೆ ಅವರ ಜೀವನದಲ್ಲಿ ಬೇಕುಗಳು ಏನೂ ಉಳಿದಿರಲ್ಲ. ಇಲ್ಲ ನೀವೇನಾದರೂ ಕೇಳಿ ಅಂದರೆ ಅವ್ರು ಹೇಳ್ತಾರೆ, ಭಕ್ತಿ ಬೇಕು, ವಿರಕ್ತಿ ಬೇಕು, ಭಗವಂತನಲ್ಲಿ ಜ್ಞಾನ ಬೇಕು, ಕಡೆಗೆ ಇದು ಎಲ್ಲದಕ್ಕೆ ಕಾರಣವಾದ ಭಗವಂತನೇ ಬೇಕು ಅಂತಾರೆ. ಅವ್ರಿಗೆ ಮತ್ತೊಂದು ಬೇಡ. ನಾವು ಸ್ವಲ್ಪ ಉಲ್ಟಾ ಜನ, ನಮ್ಗೆ ದೇವರು ಬೇಡ, ಉಳಿದದ್ದೆಲ್ಲ ಬೇಕು. ಆದರೆ ಭಗವಂತನನ್ನು ಹೊಂದುವವರಿಗೆ ದೇವರನ್ನು ಬಿಟ್ಟು ಮತ್ಯಾವುದೂ ಬೇಡ. ದ್ವಂದ್ವೈರ್ ವಿಮುಕ್ತಾಹ, ಎರಡರಿಂದ ಬಿಡುಗಡೆ ಹೊಂದಿದ್ದಾರೆ. ಯಾವುದದು? ಸುಖ ದುಃಖ ಸಂಜ್ಞೈ. ಸುಖ ದುಃಖ, ಲಾಭ ನಷ್ಟ, ಜಯ ಅಪಜಯ, ಮಾನ ಅಪಮಾನ, ಇದು ಯಾವುದಕ್ಕೂ ಹಿಗ್ಗಲ್ಲ ಕುಗ್ಗಲ್ಲ ಅವರು. ಯಾಕೆಂದರೆ ಅವರು ಮನಸ್ಸು ಮಾನ ಸಮ್ಮಾನ ಆದಾಗ ಹಿಗ್ಗೋದಾಗಲಿ, ಅಪಮಾನ ಆದಾಗ ಕುಗ್ಗೋದಾಗಲಿ ಆಗದೆ ಅವರ ಮನಸ್ಸು ಅದು ಎಲ್ಲದಕ್ಕೂ ಭಗವಂತನಲ್ಲಿಯೇ ನೆಟ್ಟಿರ್ತಾರೆ. ನಿನ್ನಿಂದೇ ಆದದ್ದು, ನಿನ್ನಿಂದೇ ಆದದ್ದು, ಆದದ್ದೆಲ್ಲ ಒಳಿತೇ ಆಯಿತು ಅಂತ ಇರ್ತಾರೆ. ಇವರು ನನ್ನನ್ನು ಹೊಂದೋದು. ಇನ್ನು ಕೆಲವರು ನನ್ನನ್ನೇ ಹೊಂದಬೇಕು ಅಂತ ಭಾರಿ ಪ್ರಯತ್ನ ಮಾಡ್ತಾರೆ. ಯಾರು? ಯತಂತೋ ಯೋಗಿನಶ್ಚೈನಂ ಪಶ್ಯಂತ್ಯಾತ್ಮನ್ಯವಸ್ಥಿತಂ ಯತಂತೋಪ್ಯಕೃತಾತ್ಮಾನಃ ನೈನಂ ಪಶ್ಯಂತ್ಯಚೇತಸಃ. ಯತಂತೋಪಿ ಅಕೃತಾತ್ಮಾನಃ, ಶಾಸ್ತ್ರದಲ್ಲಿ ವರ್ಣಾಶ್ರಮಕ್ಕೆ ವಿಹಿತವಾದ ಕರ್ಮವನ್ನು ಆಚರಣೆ ಮಾಡಿ ನನಗೆ ಅರ್ಪಣೆ ಮಾಡದೇ ಇರತಕ್ಕಂಥವ, ನನ್ನ ಬಗ್ಗೆ ಯಥಾರ್ಥ ಜ್ಞಾನವನ್ನು ತಿಳಿಯದೇ ಇರತಕ್ಕಂತಹ ವ್ಯಕ್ತಿ ಯತಂತೋಪಿ ಅವನು ನನ್ನನ್ನು ಎಷ್ಟೇ ಪ್ರಯತ್ನಪೂರ್ವಕವಾಗಿ ನೋಡಬೇಕು ಅಂತ ಬಯಸಿದರೂ ಅವನು ನೋಡಲಿಕ್ಕೆ ಸಾಧ್ಯ ಇಲ್ಲ.
ಯಾಕೆ? ಅವನನ್ನು ಈ ಆಸುರಿ ಸಂಪತ್ತು ಆಶ್ರಯ ಮಾಡಿಬಿಟ್ಟಿದೆ, ಅವನು ಆ ಸಂಪತ್ತನ್ನು ಆಶ್ರಯಿಸಿದ್ದಾನೆ. ಅಂತಹ ವ್ಯಕ್ತಿ ನನ್ನನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ ಅಂತ ಭಗವಂತ 9ನೇ ಅಧ್ಯಾಯ ಮತ್ತು 15ನೇ ಅಧ್ಯಾಯದಲ್ಲಿ ದೈವಿ ಸಂಪತ್ತು ಮತ್ತು ಆಸುರಿ ಸಂಪತ್ತುಗಳ ಬಗ್ಗೆ ಸ್ವಲ್ಪ ವಿಚಾರ ಮಾಡಿದ್ದ. ಅದರ ವಿಸ್ತಾರವಾದ ವಿಮರ್ಶೆಯನ್ನು ಭಗವಂತ ಈ 16ನೇ ಅಧ್ಯಾಯದಲ್ಲಿ ತಾನು ಮಾಡ್ತಾ ಇದ್ದಾನೆ. ಪರಮ ಪೂಜ್ಯ ಮಹಾಸ್ವಾಮಿಗಳವರ ದಿವ್ಯ ಪಾದಕಮಲಗಳಲ್ಲಿ ಭಕ್ತಿ ಶ್ರದ್ಧೆಯಿಂದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿಕೊಳ್ತಾ, ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಈ ಅಧ್ಯಾಯದಲ್ಲಿ ಪುರುಷಾರ್ಥ ಸಾಧಕವಾದ ಗುಣಗಳು ಮನುಷ್ಯನಲ್ಲಿ ಏನಿರಬೇಕು, ದೇವರನ್ನು ಹೊಂದುವ ಬಯಕೆ ಇರುವ ಮುಮುಕ್ಷು, ಮೋಕ್ಷೇಚ್ಛು, ಅದನ್ನು ಸಾಧಿಸಬೇಕು ಅಂತಾದರೆ ಸಾಧಕವಾದ ಗುಣಗಳು ಯಾವುದು? ಅದು ದೈವಿ ಸಂಪತ್ತು ಅಂತ ಹೇಳ್ತಾ ಇದ್ದಾರೆ. ಪುರುಷಾರ್ಥವನ್ನು ನಾಶ ಮಾಡುವಂತಹ ಗುಣಗಳೇನಿದೆ ಅದನ್ನು ಆಸುರಿ ಸಂಪತ್ತು ಅಂತ ಭಗವಂತ ಎರಡು ವಿಭಾಗ ಮಾಡಿ ಗುಣಗಳನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಯಾವುದು ಅವೆಲ್ಲ? ಅಭಯಂ ಸತ್ವ ಸಂಶುದ್ಧಿ ಜ್ಞಾನಂ ಯೋಗಮವ್ಯವಸ್ಥಿತಃ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯ ತಪ ಆರ್ಜವಂ ಅಹಿಂಸಾ ಸತ್ಯಮಕ್ರೋಧಃ ತ್ಯಾಗಃ ಶಾಂತಿರಪೈಶುನಂ ದಯಾಭೂತೇಶ್ವಲುಪ್ತಂ ಮಾರ್ದವಂ ಹೀರಚಾಪಲಂ ತೇಜಕ್ಷಮಾಧೃತಿ ಶೌಚಂ ಅದ್ರೋಹೋ ನಾತಿಮಾನಿತ ಭವಂತಿ ಸಂಪದಂ ದೈವೀಂ ಅಭಿಜಾತಸ್ಯ ಭಾರತ. ಇದಿಷ್ಟು ದೈವಿ ಸಂಪತ್ತು ಅಂತ ಭಗವಂತ ಹೇಳ್ತಾನೆ. ಯಾವುದು ಅವೆಲ್ಲ? ಅಭಯಂ, ತನ್ನಿಂದ ಇನ್ನೊಬ್ಬರಿಗೆ ಭಯ ಆಗಬಾರ್ದು, ತಾನೂ ಯಾರಿಗೂ ಹೆದರಬಾರ್ದು. ಪರರಿಗೆ ತನ್ನಿಂದಾಗಲಿ ತನಗೆ ಪರರಿಂದಾಗಲಿ ಭಯ ಅನ್ನೋದು ಇರಬಾರ್ದು. ಇಡೀ ಜೀವನದ ಉದ್ದಕ್ಕೂ ನಿರ್ಭಯವಾಗಿರಬೇಕು. ಯಾರು ನಿರ್ಭಯವಾಗಿ ಇರ್ತಾರೆ?
ಯಾರಿಗೆ? ನನ್ನ ಹಿಂದೆ ಒಬ್ಬಿದ್ದಾನೆ, ಭಗವಂತ ಇದ್ದಾನೆ, ನಾನು ಅವನನ್ನು ನಂಬಿದ್ದೇನೆ, ಅವನು ನನಗೆ ರಕ್ಷಕನಾಗಿರುವಾಗ ಯಾರ ಭಯ ನನಗೆ? ಯಾತರ ಭಯ? ಶ್ರೀನಾಥನ ಪರಮ ಪ್ರೀತಿಯ ಪಡೆದ ಬಗೆ. ಭಗವಂತನ ಪರಮಾನುಗ್ರಹ ಪಾತ್ರನಾಗಿರ್ತಾನೆ, ಅವನಿಗೆ ಭಯವೇ ಇಲ್ಲ. ಭಯ ಯಾರಿಗೆ? ಯಾರು ದೇವರನ್ನ ಮರೆತಿರ್ತಾರೆ, ಕ್ಷುಲ್ಲಕ ಜನರಿಗೆ ಎಲ್ಲ ಭಯ. bhagavatha ಹೇಳುತ್ತೆ, ಭಗವಂತನನ್ನ ಮರೆತು ಬದುಕು ನಡೆಸುವವರ ಬದುಕೇ ಭಯದ ಸರಮಾಲೆ. ಇಡೀ ಜೀವನದ ಉದ್ದಕ್ಕೂ ಭಯ ಭಯ ಭಯ. ಭಯ ಬೇಡ. ಪುಟ್ಟ ಮಗುವಾಗಿದ್ದಾಗ ವಾಸುದೇವಾಚಾರ್ಯರು ಮದುವೆ ಮನೆಯಿಂದ ಹೊರಬಂದು ಈ ಅನಂತೇಶ್ವರನಿಗೆ ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ. 3 ವರ್ಷದ ಪುಟ್ಟ ಬಾಲಕ. ಸಂಬಂಧಿಕರ ಜೊತೆ ಮಾತಿನ ಬರದಲ್ಲಿ ಮಗುವನ್ನು ಮರೆತ ತಾಯಿ ಮದುವೆ ಎಲ್ಲ ಮುಗಿದ ಮೇಲೆ ಮಗುವಿನ ವಿಚಾರ ಮಾಡಿದ್ದಾಳೆ, ಎಲ್ಲಿ ಹೋಯಿತು ನನ್ನ ಮಗು ಅಂತ. ಎಲ್ಲ ಕಡೆ ಹುಡುಕಿದ್ರು ಸಿಗಲಿಲ್ಲ. ಆ ಮಗುವಿನ ಲಕ್ಷಣವನ್ನು ಕೇಳಿದ ಕೆಲವರು ಹೇಳಿದರು, ಮಗು ಹೀಗೆ ಹೋಗ್ತಿತ್ತು, ಹಾಗೆ ಹೋಗ್ತಿತ್ತು, ಹಾಗೆ ಹೋಗ್ತಿತ್ತು. ಆ ಮಗುವಿನ ಸುದ್ದಿ ಕೇಳ್ತಾ ಕೇಳ್ತಾ ತಂದೆ ತಾಯಿಗಳು ಬಂದು ನೋಡ್ತಾ ಇದ್ದಾರೆ. ಅನಂತೇಶ್ವರನ ದಿವ್ಯವಾದ ಈ ಆಲಯದಲ್ಲಿ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರು ಪುಟ್ಟ ಮಗುವಾಗಿದ್ದಾಗ, 3 ವರ್ಷದ ಬಾಲಕನಾಗಿದ್ದಾಗ ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ತಂದೆ ಮಗುವಿನ ಕೇಳ್ತಾರೆ, ನಿನಗೇನು ಭಯ ಇಲ್ವಾ? ನೀನು ಒಬ್ಬನೇ ಬಂದ್ಯಾ? ಅಷ್ಟು ದೂರದ ಪ್ರಯಾಣ ನೀವೊಬ್ಬನೇ ಮಾಡಿದೀಯಾ ಅಂದರೆ ಪುಟ್ಟ ಮಗುವಾಗಿದ್ದಾಗಲೇ ಮಧ್ವಗುರುಗಳು ಕೊಟ್ಟ ಉತ್ತರ, ಮಮ ಸಖ ಕಾನನ ಗೋ ವಿಭುಹು. ಅರಣ್ಯದಲ್ಲಿರುವ ಭಗವಂತ ನನ್ನ ಗೆಳೆಯನಾಗಿರುವಾಗ ನನಗೆ ಯಾವ ಭಯ ಅಂತಾರೆ. ಅವರ ಉಪಾಸನೆ ದೊಡ್ಡವರಾದ್ಮೇಲೆ ಶುರು ಮಾಡಿದ್ದಲ್ಲ, ಈ ಎಲ್ಲ ಗುಣಗಳು ಅವರಲ್ಲಿ ಅಭಿಜಾತವಾಗಿ ಬಂದದ್ದು. ಅಭಯಂ, ಸತ್ವಶುದ್ಧಿ ಇತ್ಯಾದಿಗಳೆಲ್ಲ. ಹಾಗಾಗಿ ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡಬೇಕು ಅಂದರೆ ಈ ಸಂಪತ್ತು, ದೈವಿ ಸಂಪತ್ತು, ಹೆದರಿಸಬಾರ್ದು, ತಾನು ಹೆದರಬಾರ್ದು, ಈ ಲಕ್ಷಣ ಇರಬೇಕು. ಸತ್ವಶಂ ಶುದ್ಧಿ, ಯಾವಾಗಲೂ ಪ್ರಸನ್ನವಾದ ಮನಸ್ಸು, ಉದ್ವಿಗ್ನ ಸ್ಥಿತಿಗೆ ಮನಸ್ಸು ಒಳಗಾಗಿರಬಾರ್ದು. ನಮಗೆ ಎರಡೇ, ಯಾವಾಗಲೂ ಉದ್ವಿಗ್ನ ಸ್ಥಿತಿ. ಒಂದು ಎಚ್ಚರಿಕೆಯಲ್ಲಿದ್ದರೆ ಕಾಮ, ಎಡವು ಬಿದ್ದರೆ ಕೋಮ, ಎರಡು ಬಿಟ್ಟರೆ ಇನ್ಯಾವ ವ್ಯವಸ್ಥೆನೇ ಇಲ್ಲ. ಇದರ ಮಧ್ಯ ದೇವರಲ್ಲಿ ಪ್ರೇಮ ಅಂತ ಒಂದು ಬೇಕ್ರಿ, ಭಕ್ತಿ. ಎಚ್ಚರದ ಅವಸ್ಥೆಯಲ್ಲಿ ಪ್ರಸನ್ನ ಚಿತ್ತತೆ ಇದ್ದರೆ ಮಾತ್ರ ಭಗವಂತನಲ್ಲಿ ಮನಸ್ಸನ್ನು ನಿಲ್ಲಿಸಲಿಕ್ಕೆ ಸಾಧ್ಯ. ಅಂತ ಪ್ರಸನ್ನ ಚಿತ್ತತೆ ಯಾರಲ್ಲಿದೆ ಅದು ದೊಡ್ಡ ದೈವಿ ಸಂಪತ್ತು. ಯಾವ ಉದ್ವಿಗ್ನಕ್ಕೂ ಅವನ ಒಳಗಾಗೋದೇ ಇಲ್ಲ. ಆಮೇಲೆ ಜ್ಞಾನ ಯೋಗ ವ್ಯವಸ್ಥಿತ, ಏನಾದರೂ ಮಾಡಿ ದೇವರ ಜ್ಞಾನವನ್ನು ಪಡಿಬೇಕು. ಯಾವಾಗಲೂ ಜ್ಞಾನೋಪಾಯ, ಹೇಗೆ ನಾನು ಜ್ಞಾನವನ್ನು ಹೊಂದಬೇಕು ಅನ್ನುವ ಅನುಷ್ಠಾನದಲ್ಲಿ ಯಾವಾಗಲೂ ನಿಷ್ಠೆ ಇರಬೇಕು. ಹೋದ್ರಾಯಿತು, ಬಂದ್ರಾಯಿತು, ಕೇಳಿದ್ರಾಯಿತು, ತಿಳಿದ್ರಾಯಿತು, ಮಾಡಿದ್ರಾಯಿತು, ಬಿಟ್ಟರಾಯಿತು, ಹೀಗೆಲ್ಲ ಅನ್ಬಾರ್ದು. ಎಷ್ಟು ವಯಸ್ಸಾಗಿರಲಿ, ಏನೇ ಆಗಿರಲಿ, ನಾನು ದೇವರ ಬಗ್ಗೆ ತಿಳಿಬೇಕು ತಿಳಿಬೇಕು ಅನ್ನುವ ತವಕ ಇರಬೇಕು. ಅದಕ್ಕಾಗಿ ಪ್ರಯತ್ನ ಮಾಡಬೇಕು. ಹಾಗೆ ಪ್ರಯತ್ನ ಮಾಡುವವ ಒಂದಲ್ಲ ಒಂದಿನ ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡಲಿಕ್ಕೆ ಸಾಧ್ಯ. ಅದೆಲ್ಲ ನಾವು ಓದುವಂಥದ್ದಲ್ಲ, ನಮಗೆಲ್ಲ ಹೋಗುವಂಥದ್ದಲ್ಲ, ಅದೆಲ್ಲ ದೊಡ್ಡ ದೊಡ್ಡವ್ರದ್ದು, ಅದೆಲ್ಲ ಈ ಜನ್ಮಕ್ಕಾಗಲ್ಲ ಬಿಡಿ, ಹೀಗೆಲ್ಲ ಅನ್ಬಾರ್ದು. ದೇವರು ಕೊಟ್ಟ ಈ ಜನ್ಮದಲ್ಲಿಯೇ, ಅದರೊಳಗೂ ಮುಪ್ಪು ಬರೋದ್ರೊಳಗೆಯೇ, ಅದರೊಳಗೂ ಕಣ್ಣು ಕೈಕಾಲು ಕಿವಿ ನಾಲಿಗೆ ಚೆನ್ನಾಗಿರುವಾಗಲೇ, ಕಣ್ಣು ಚೆನ್ನಾಗಿರುವಾಗಲೇ ಭಗವಂತನನ್ನು ತಿಳಿಸುವ ಗ್ರಂಥಗಳನ್ನು ಅಧ್ಯಯನ ಮಾಡಬೇಕು. ದೇವರು ಕಣ್ಣು ಕೊಟ್ಟದ್ದೇ ಶಾಸ್ತ್ರ ಕುಲಾವಲೋಕನಾಯ.